ಸ್ನೇಹಿತರೆ, ತುಂಬಾ ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಿ, ಸರ್ birthcertificate ನ ಯಾವ ರೀತಿಯಾಗಿ ಮಾಡಬೇಕು ಅಂತ. ಮೊದಲನೇದಾಗಿ ಸ್ನೇಹಿತರೆ, ನಿಮ್ಮ ಒಂದು ಮಗು ಆಸ್ಪತ್ರೆಯಲ್ಲಿ ಜನನ ಆಗಿದೆಯಾ ಅಥವಾ ಮನೆಯಲ್ಲಿ ಜನನ ಆಗಿದೆಯಾ ಅನ್ನೋದನ್ನ ಫಸ್ಟ್ ನೋಡ್ಬೇಕಾಗುತ್ತೆ. ಅದಾದ ನಂತರದಲ್ಲಿ ನಿಮ್ಮ ಮಗು ಏನಾದ್ರೂ ಹಾಸ್ಪಿಟಲ್ ಆಸ್ಪತ್ರೆಯಲ್ಲಿ ಜನನ ಆಗಿದ್ರೆ ಸೊ ಯಾವುದೇ ರೀತಿಯಾದ ತೊಂದರೆ ಇಲ್ಲ. ಯಾಕಂತಂದ್ರೆ ಪ್ರತಿ ಒಂದನ್ನು ಕೂಡ ಅಂದ್ರೆ ಆ ಮಗು ಎಷ್ಟು ಗಂಟೆಗೆ ಹುಟ್ಟಿದೆ, ಯಾವ ದಿನದಲ್ಲಿ ಹುಟ್ಟಿದೆ, ಎಷ್ಟು ಡೇಟ್ ಅಲ್ಲಿ ಹುಟ್ಟಿದೆ, ಇದನ್ನೆಲ್ಲದೂ ಕೂಡ ಅವರು ನೋಟ್ ಮಾಡ್ಕೊಂಡು ಬರ್ಕೊಂಡಿರ್ತಾರೆ. ನೀವು ಜಸ್ಟ್ ಒಂದು ತಿಂಗಳು ಒಳಗಡೆ ಅಂದ್ರೆ ಮೂವತ್ತು ದಿನಗಳ ಒಳಗಡೆ, ಇಪ್ಪತ್ತೊಂದರಿಂದ ಮೂವತ್ತು ದಿನಗಳ ಒಳಗಡೆ ನಿಮ್ಮ ಒಂದು ತಾಯಿಯ ಒಂದು ಆಧಾರ್ ಕಾರ್ಡು, ಹಾಗೇನೆ ಆ ಒಂದು ಆಧಾರ್ ಕಾರ್ಡಿಗೆ ಲಿಂಕ್ ಆಗಿರುವಂತ ಒಂದು ಫೋನ್ ನಂಬರ್, ಲಿಂಕ್ ಆಗಿಲ್ಲ ಅಂದ್ರೂ ಕೂಡ ಯಾವುದೇ ನಂಬರ್ ಆದ್ರೂ ಕೂಡ ನೀವು ತಗೊಂಡೋಗ್ಬೇಕಾಗುತ್ತೆ. ಯಾಕಂದ್ರೆ ಒಂದು ಓ ಟಿ ಪಿ ಬರುತ್ತೆ, ಆ ಕಾರಣದಿಂದಾಗಿ ತಗೊಂಡೋಗ್ಬೇಕಾಗುತ್ತೆ. ಅದಕ್ಕೆ ಸರ್ವಿಸ್ ಚಾರ್ಜಸ್ ಅಂತ ಇಪ್ಪತ್ತೈದು ರೂಪಾಯಿ ಚಾರ್ಜಸ್ ನ ಮಾಡ್ತಾರೆ. ನಂತರದಲ್ಲಿ ನಿಮ್ಗೆ ಏನಾದ್ರೂ ಎಕ್ಸ್ಟ್ರಾ ಕಾಪಿ ಬೇಕಾದ್ರೆ, ಒಂದು ಮೂರು ನಾಲ್ಕು ಕಾಪಿ ಬೇಕಾದ್ರೆ ಐದು ರೂಪಾಯಿ, ಒಂದು ಕಾಪಿಗೆ ಐದು ರೂಪಾಯಿ ಹಾಗೆ ಚಾರ್ಜ್ ಮಾಡ್ತಾರೆ ಸ್ನೇಹಿತರೆ. ನೀವೊಂದು ಮೂರು ನಾಲ್ಕು ಕಾಪಿಗಳನ್ನ ತಗೊಂಡ್ರೆ ಒಳ್ಳೇದು ಸ್ನೇಹಿತರೆ. ಅದೇ ರೀತಿಯಾಗಿ ಸ್ನೇಹಿತರೆ, ನಿಮ್ಮ ಮಗು ಏನಾದ್ರೂ ಮನೆಯಲ್ಲಿ ಜನನ ಆಗಿದ್ರೆ ನಿಮ್ಮ ಒಂದು ಅಡ್ರೆಸ್, ಆ ಮನೆಯಲ್ಲಿ ಯಾವ ಮನೆಯಲ್ಲಿ ಜನನ ಆಗಿದೆ ಅನ್ನೋದು ಅಡ್ರೆಸ್, ಅದೇ ರೀತಿಯಾಗಿ ಒಂದು ಸಮಯ ಅಂದ್ರೆ ಟೈಮು ಮತ್ತೆ ಡೇಟು, ಇದನ್ನೆಲ್ಲದೂ ಕೂಡ ನೀವು ಬರ್ಕೋಬೇಕಾಗುತ್ತೆ. ನಂತರ ನೀವು ಈ ಒಂದು ಕಾರ್ಪೊರೇಷನ್ ಮೈನ್ ಆಫೀಸ್ ಏನಿದೆ ಅಲ್ಲಿ ಹೋದ ನಂತರದಲ್ಲಿ ಅಲ್ಲಿ ಎಲ್ಲಾ ದಾಖಲಾತಿಗಳನ್ನು ಕೊಟ್ಟು ಅದಾದ ನಂತರದಲ್ಲಿ ನೀವು birthcertificate ನ ತಗೋಬಹುದು ಸ್ನೇಹಿತರೆ. ಸ್ನೇಹಿತರೆ, ತುಂಬಾ ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಿ, ಸರ್ birthcertificate ನ ಯಾವ ರೀತಿಯಾಗಿ ಮಾಡಬೇಕು ಅಂತ. ಮೊದಲನೇದಾಗಿ ಸ್ನೇಹಿತರೆ, ನಿಮ್ಮ ಒಂದು ಮಗು ಆಸ್ಪತ್ರೆಯಲ್ಲಿ ಜನನ ಆಗಿದೆಯಾ ಅಥವಾ ಮನೆಯಲ್ಲಿ ಜನನ ಆಗಿದೆಯಾ ಅನ್ನೋದನ್ನ ಫಸ್ಟ್ ನೋಡ್ಬೇಕಾಗುತ್ತೆ. ಅದಾದ ನಂತರದಲ್ಲಿ ನಿಮ್ಮ ಮಗು ಏನಾದ್ರೂ ಹಾಸ್ಪಿಟಲ್ ಆಸ್ಪತ್ರೆಯಲ್ಲಿ ಜನನ ಆಗಿದ್ರೆ ಸೊ ಯಾವುದೇ ರೀತಿಯಾದ ತೊಂದರೆ ಇಲ್ಲ. ಯಾಕಂತಂದ್ರೆ ಪ್ರತಿ ಒಂದನ್ನು ಕೂಡ ಅಂದ್ರೆ ಆ ಮಗು ಎಷ್ಟು ಗಂಟೆಗೆ ಹುಟ್ಟಿದೆ, ಯಾವ ದಿನದಲ್ಲಿ ಹುಟ್ಟಿದೆ, ಎಷ್ಟು ಡೇಟ್ ಅಲ್ಲಿ ಹುಟ್ಟಿದೆ, ಇದನ್ನೆಲ್ಲದೂ ಕೂಡ ಅವರು ನೋಟ್ ಮಾಡ್ಕೊಂಡು ಬರ್ಕೊಂಡಿರ್ತಾರೆ. ನೀವು ಜಸ್ಟ್ ಒಂದು ತಿಂಗಳು ಒಳಗಡೆ ಅಂದ್ರೆ ಮೂವತ್ತು ದಿನಗಳ ಒಳಗಡೆ, ಇಪ್ಪತ್ತೊಂದರಿಂದ ಮೂವತ್ತು ದಿನಗಳ ಒಳಗಡೆ ನಿಮ್ಮ ಒಂದು ತಾಯಿಯ ಒಂದು ಆಧಾರ್ ಕಾರ್ಡು, ಹಾಗೇನೆ ಆ ಒಂದು ಆಧಾರ್ ಕಾರ್ಡಿಗೆ ಲಿಂಕ್ ಆಗಿರುವಂತ ಒಂದು ಫೋನ್ ನಂಬರ್, ಲಿಂಕ್ ಆಗಿಲ್ಲ ಅಂದ್ರೂ ಕೂಡ ಯಾವುದೇ ನಂಬರ್ ಆದ್ರೂ ಕೂಡ ನೀವು ತಗೊಂಡೋಗ್ಬೇಕಾಗುತ್ತೆ. ಯಾಕಂದ್ರೆ ಒಂದು ಓ ಟಿ ಪಿ ಬರುತ್ತೆ, ಆ ಕಾರಣದಿಂದಾಗಿ ತಗೊಂಡೋಗ್ಬೇಕಾಗುತ್ತೆ. ಅದಕ್ಕೆ ಸರ್ವಿಸ್ ಚಾರ್ಜಸ್ ಅಂತ ಇಪ್ಪತ್ತೈದು ರೂಪಾಯಿ ಚಾರ್ಜಸ್ ನ ಮಾಡ್ತಾರೆ. ನಂತರದಲ್ಲಿ ನಿಮ್ಗೆ ಏನಾದ್ರೂ ಎಕ್ಸ್ಟ್ರಾ ಕಾಪಿ ಬೇಕಾದ್ರೆ, ಒಂದು ಮೂರು ನಾಲ್ಕು ಕಾಪಿ ಬೇಕಾದ್ರೆ ಐದು ರೂಪಾಯಿ, ಒಂದು ಕಾಪಿಗೆ ಐದು ರೂಪಾಯಿ ಹಾಗೆ ಚಾರ್ಜ್ ಮಾಡ್ತಾರೆ ಸ್ನೇಹಿತರೆ. ನೀವೊಂದು ಮೂರು ನಾಲ್ಕು ಕಾಪಿಗಳನ್ನ ತಗೊಂಡ್ರೆ ಒಳ್ಳೇದು ಸ್ನೇಹಿತರೆ. ಅದೇ ರೀತಿಯಾಗಿ ಸ್ನೇಹಿತರೆ, ನಿಮ್ಮ ಮಗು ಏನಾದ್ರೂ ಮನೆಯಲ್ಲಿ ಜನನ ಆಗಿದ್ರೆ ನಿಮ್ಮ ಒಂದು ಅಡ್ರೆಸ್, ಆ ಮನೆಯಲ್ಲಿ ಯಾವ ಮನೆಯಲ್ಲಿ ಜನನ ಆಗಿದೆ ಅನ್ನೋದು ಅಡ್ರೆಸ್, ಅದೇ ರೀತಿಯಾಗಿ ಒಂದು ಸಮಯ ಅಂದ್ರೆ ಟೈಮು ಮತ್ತೆ ಡೇಟು, ಇದನ್ನೆಲ್ಲದೂ ಕೂಡ ನೀವು ಬರ್ಕೋಬೇಕಾಗುತ್ತೆ. ನಂತರ ನೀವು ಈ ಒಂದು ಕಾರ್ಪೊರೇಷನ್ ಮೈನ್ ಆಫೀಸ್ ಏನಿದೆ ಅಲ್ಲಿ ಹೋದ ನಂತರದಲ್ಲಿ ಅಲ್ಲಿ ಎಲ್ಲಾ ದಾಖಲಾತಿಗಳನ್ನು ಕೊಟ್ಟು ಅದಾದ ನಂತರದಲ್ಲಿ ನೀವು birthcertificate ನ ತಗೋಬಹುದು ಸ್ನೇಹಿತರೆ.